ವಿದ್ಯಾರ್ಥಿಗಳೇ, ಕೇಂದ್ರ ಸರ್ಕಾರದಿಂದ ಮತ್ತೊಂದು ಹೊಸ ನೋಟಿಫಿಕೇಶನ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಯಾವ ಇಲಾಖೆ ಅಂದ್ರೆ I B intelligence bureau. ಇದರಲ್ಲಿ ಖಾಲಿ ಇರ್ತಕ್ಕಂತಹ M T S multi tasking ಹುದ್ದೆಗಳನ್ನ ಕರೆದಿರ್ತಾರೆ. ಇದಕ್ಕೆ ಯಾರೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಅರ್ಜಿಗಳು ಯಾವಾಗಿಂದ ಪ್ರಾರಂಭ ಆಕ್ಕವ ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಮತ್ತು ಸಿಲೆಬಸ್ ಎಲ್ಲವೂ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ವಿದ್ಯಾರ್ಥಿಗಳೇ, ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ Subscribe ಮಾಡ್ಕೊರಿ. ಯಾಕಂದ್ರೆ ಡೈಲಿ ಗೌರ್ಮೆಂಟ್ ಜಾಬ್ಸ್ ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತಾನೆ ಮತ್ತು ಕೆ ಪಿ ಟಿ ಸಿ ಎಲ್ದು ಕೂಡ ಪ್ರತಿಯೊಂದು ಅಪ್ಡೇಟ್ ನೀಡ್ತಾ ಇರ್ತಾನೆ. ಹತ್ತೊಂಬತ್ತನೇ ತಾರೀಕು ಇದು ಶಾರ್ಟ್ ನೋಟಿಸನ್ನು ಬಿಟ್ಟಿರ್ತಾರೆ. ಇದು ಮತ್ತು ಅಪ್ಲಿಕೇಶನ್ ಇನ್ನೂ ಸ್ಟಾರ್ಟ್ ಆಗಿರುವುದರ ಯಾವಾಗ ಸ್ಟಾರ್ಟ್ ಆಕೈತಿ ಅಂತ ಮುಂದೆ ತಿಳಿಸ್ಕೊಡ್ತಾನೆ. ಇದರಲ್ಲಿ ಟೋಟಲ್ ಆಗಿ ಮೂರುನೂರ ಅರವತ್ತೆರಡು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಇದ್ರೊಳಗೆ ಟೋಟಲ್ ಆಗಿ ಮೂರುನೂರ ಅರವತ್ತೆರಡು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಮತ್ತು ಒಂದೇದು ಏನಪ್ಪ ಅಂತಂದ್ರೆ ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಇರ್ತೈತಿ. ಇದು ಆಲ್ ಓವರ್ ಇಂಡಿಯಾ ಜಾಬ್ಸ್ ಆಗಿರೋದ್ರಿಂದ ಇದು ಕಟಾಪು ಸ್ವಲ್ಪ ಜಾಸ್ತಿನೇ ಹೋಕೈತಿ. ಅದು ಇದಕ್ಕೆ ನಮ್ಮ ಕರ್ನಾಟಕದವರು ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ನಮ್ಮ ಕರ್ನಾಟಕದವ್ರಿಗೆ ಸಪ್ರೇಟ್ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಬಂದುಬಿಟ್ಟು ಇಪ್ಪತ್ತೆರಡನೇ ತಾರೀಕು ಇದು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇರ್ತೈತಿ. ನೀವು ಇದರ ಆನ್ಲೈನ್ ಮೂಲಕ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೇಕಾಕೈತಿ. ಈಗ ಒಂದಿಷ್ಟು ಮಂದಿ ಮೊದಲ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತೀರಿ. ಈಗ ಅಂಥವ್ರು ಅರ್ಜಿಯನ್ನು ಸಲ್ಲಿಸಿದವರು ಡೈರೆಕ್ಟ್ ಲಾಗಿನ್ ಮಾಡ್ಕೊಂಡು ನೀವು ಅದಕ್ಕೆ ಡೈರೆಕ್ಟ್ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಫಸ್ಟ್ ಟೈಮ್ ಇದಕ್ಕೆ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗಳು ನೀವು ಮೊದಲ ರಿಜಿಸ್ಟರ್ ಆಗಬೇಕಾಕೈತಿ. ಈ ರಿಜಿಸ್ಟರ್ ಮಾಡಿಕೊಂಡು ನೀವು ಸೆಕೆಂಡ್ ನೀವು ಲಾಗಿನ್ ಆಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿ ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತದಪ್ಪ ಅಂತಂದ್ರೆ, ಇದಕ್ಕೆ ಒಂದೇದ ಎಕ್ಸಾಮಿನೇಷನ್ ಇರ್ತೈತಿ, ಅಂದರೆ ರಿಟನ್ ಎಕ್ಸಾಮಿನೇಷನ್ ಇರ್ತೈತಿ. ಇದ್ರೊಳಗೆ ಟೈರ್ ಒನ್ ಮತ್ತು ಟೈರ್ ಟು ಈ ರೀತಿಯಾಗಿ ಎಕ್ಸಾಮ್ ಮಾಡೋ ಪ್ಯಾಟರ್ನ್ ಇದ್ದಿರ್ತೆ. ಮತ್ತು ಎರಡನೇದ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರ್ತೈತಿ. ಮತ್ತು ಮೂರನೇದ ಮೆಡಿಕಲ್ ಎಕ್ಸಾಮಿನೇಷನ್. ಈ ರೀತಿಯಾಗಿ ನಿಮ್ಗೆ ಮೂರು ಸ್ಟೇಜ್ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ವಯಸ್ಸನ್ನು ಕಂಪ್ಲೀಟ್ ಮಾಡಿರ್ಬೇಕಾಕೈತಿ. ಮಿನಿಮಮ್ ಹದಿನೆಂಟು ವರ್ಷ ನೀವು ವಯಸ್ಸನ್ನು ಹೊಂದಿರಬೇಕು. ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ನಿಮ್ಗೆ ವಯಸ್ಸಿನ ಸಡಿಲಿಕೆ ಕೂಡ ಇರ್ತೈತಿ. ಈಗ ನೀವೇನ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಾಗಿದ್ದರೆ ಎಸ್ ಸಿ ಎಸ್ ಟಿ ವರ್ಗದ ಅಭ್ಯರ್ಥಿಗಳಾಗಿದ್ದರೆ ನಿಮ್ಗೆ ಐದು ವರ್ಷ ನಿಮ್ಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು O B C other backward ಕ್ಲಾಸಸ್ದವ್ರಿಗೆ ಮೂರು ವರ್ಷ ನಿಮ್ಗೆ ವಯಸ್ಸಿನ ಸಡಲಿಕೆ ಇರ್ತೈತಿ. ಇದ್ರ ಜೊತೆಗೆ ನಿಮ್ಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮಂತ್ಲಿ ನಿಮ್ಗೆ ಹದಿನೆಂಟು ಸಾವಿರದ ಸಾರಿ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ರೂಪಾಯಿ ನಿಮಗೆ monthly level one pay scale ಕೊಟ್ಟಿರ್ತಾರೆ.
ಈ ರೀತಿಯಾಗಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಮತ್ತು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಕ್ವಾಲಿಫಿಕೇಷನ್ ನಿಮಗೆ ಜಸ್ಟ್ ನೀವು ಹತ್ತನೇ ತರಗತಿ ಬೋರ್ಡಿಂದ ನೀವು ಜಸ್ಟ್ ನೀವು S S L C complete ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಒಬ್ರು ಏನು ಹೇಳ್ತಾರೋ, ಇದ್ರ ಜೊತೆ ಏನು ಎಕ್ಸ್ಪೀರಿಯನ್ಸ್ ಕೇಳ್ತಾರೋ, ಏನು ಸರ್ಟಿಫಿಕೇಟ್ ಕೇಳ್ತಾರೋ, ಹಂಗೆ ಏನು ಕೇಳ್ತಿದ್ರಿ, ಏನೂ ಕೇ ಏನೂ ಇರುವುದಿಲ್ಲ. ಜಸ್ಟ್ ನೀವು ಬೋರ್ಡಿಂದ S S L C complete ಆಗಿತ್ತಂದ್ರೆ ಅಂಥ ಅಭ್ಯರ್ಥಿಗಳು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ವಿದ್ಯಾರ್ಥಿಗಳು ಇದ್ರ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ ಗೌರ್ಮೆಂಟ್ ಜಾಬ್ ಅಪ್ಲೈ Telegram ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಟೆಂತ್ ಮೇಲೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೇಕಂತ ಅನ್ನತ್ತಿರಲಿ, ಅಂಥ ಅಭ್ಯರ್ಥಿಗಳು ಡೈರೆಕ್ಟ್ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಫಸ್ಟ್ ಟೈಮ್ ಅರ್ಜಿ ಸಲ್ಲಿಸಾದಿದ್ರಂದ್ರೆ ರಿಜಿಸ್ಟರ್ ಆಗಿ ನೆಕ್ಸ್ಟ್ ನೀವು ಲಾಗಿನ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮೊದಲು ಏನಾದ್ರು ನೀವೇನಾದ್ರೂ ಅರ್ಜಿ ಸಲ್ಲಿಸಿದ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಏನಾರ ಇರ್ತಾರೆ, ಡೈರೆಕ್ಟ್ ಲಾಗಿನ್ ಆಗಿ ಲಾಗಿನ್ ಆಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ರಿ, ಟೋಟಲ್ ಆಗಿ ಮೂರುನೂರ ಅರವತ್ತೆರಡು ವೇಕೆನ್ಸಿಗಳು ಖಾಲಿ ಇದ್ದಿರ್ತವೆ. ಇದು ಮೂರುನೂರ ಅರವತ್ತೆರಡು ಆಲ್ ಓವರ್ ಇಂಡಿಯಾ ಜಾಬ್ಸ್ ಇರ್ತೈತಿ. ನಮ್ಮ ಕರ್ನಾಟಕದವ್ರಿಗೆ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವು ಇಲ್ಲಿ ನೋಡ್ಬೋದು. ಬೆಂಗಳೂರು ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ, ಬೆಂಗಳೂರು. ನಮ್ಮ ಕರ್ನಾಟಕದವ್ರಿಗೆ ಟೋಟಲ್ ಆಗಿ ನಾಲ್ಕು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಒಂದಿಷ್ಟು ಮಂದಿ ಪೋಸ್ಟ್ ಕಡಿಮೆ ಅದಾವ, ಏನು ಅರ್ಜಿ ಸಲ್ಲಿಸೋದು ಬೇಡ ಹಂಗೆ ಅಂತಿರ್ತಾರೆ. ಈ ನಾಲ್ಕು ಪೋಸ್ಟ್ ಕಡಿಮೆ ಅದಾವ ಅಂತೇಳಿ ಅರ್ಜಿ ಸಲ್ಲಿಸೋದು ಬಿಡಬೇಡ್ರಿ. ಒಮ್ಮೊಮ್ಮೆ ಕಟಪ್ ಸ್ವಲ್ಪ ಕಡಿಮೆ ನಿಂದ್ರೋ ಚಾನ್ಸಸ್ ಇರ್ತೈತಿ. ಅದಕ್ಕಾಗಿ ಎಲ್ಲರೂ ಕೂಡ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಕ್ಯಾಟಗರಿ ವೈಸ್ you are ಅಲ್ಲಿ ಒಂದು ಪೋಸ್ಟ್ ಒಳಗೆ ಖಾಲಿ ಇದ್ದಿರ್ತೈತಿ, ಮತ್ತು ಒ ಬಿ ಸಿ ಒಳಗೆ ಒಂದು ಪೋಸ್ಟು, ಮತ್ತು ಎಸ್ ಸಿ ಒಳಗೆ ಎರಡು ಪೋಸ್ಟು, ಎಸ್ ಟಿ ಒಳಗೆ ಯಾವುದೇ ರೀತಿ ಪೋಸ್ಟ್ ಇರುವುದಿಲ್ಲ. ಕೇವಲ ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. You are ಒಂದು ಪೋಸ್ಟು, ಒ ಬಿ ಸಿ ಒಳಗೆ ಒಂದು ಪೋಸ್ಟು, ಮತ್ತು ಎಸ್ ಎಸ್ ಸಿ ಒಳಗೆ ಎರಡು ಪೋಸ್ಟ್, ಟೋಟಲಾಗಿ ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಇದು ಆಲ್ ಓವರ್ ಇಂಡಿಯಾ ಟೋಟಲಾಗಿ ಮೂರುನೂರ ಅರವತ್ತೆರಡು ಆಲ್ ಓವರ್ ಇಂಡಿಯಾ ಇರ್ತೈತಿ. ನಮ್ಮ ಕರ್ನಾಟಕದವ್ರಿಗೆ ನಾಲ್ಕು ವೇಕೆನ್ಸಿಗಳು ಖಾಲಿ ಇದ್ದಿರ್ತಾವೆ. ಅದರ ಜೊತೆಗೆ ಕ್ವಾಲಿಫಿಕೇಷನ್ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಮೆಟ್ರಿಕ್ಯುಲೇಷನ್ ಅಂದ್ರೆ ಜಸ್ಟ್ ನೀವು ಹತ್ತನೇ ತರಗತಿ ಒಂದನೇದ ಹತ್ತನೇ ತರಗತಿ ಕಂಪ್ಲೀಟ್ ಮಾಡಿರ್ಬೇಕು. ಅದ್ರ ಜೊತೆಗೆ ಎರಡನೇದು ಏನು ಕೊಟ್ಟಾರ ಅಂದ್ರೆ ಡೊಮೆಸೈಲ್ ಸರ್ಟಿಫಿಕೇಟನ್ನು ಹೊಂದಿರಬೇಕು. ನೀವು ಯಾವ ಸ್ಟೇಟ್ದವ್ರು ಇದ್ದಿರ್ತೀರಿ ಅಂಥ ಅಭ್ಯರ್ಥಿಗಳು ನಿಮ್ಮದು ಡೊಮೆಸೈಲ್ ಸರ್ಟಿಫಿಕೇಟನ್ನು ನೀವು ಹೊಂದಿರಬೇಕಾಕೈತಿ. ಅದ್ರ ಜೊತೆಗೆ ಹದಿನೆಂಟು ಸಾವಿರ ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರದ ಒಂಬತ್ತು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿನ ಕೊಟ್ಟಿರ್ತಾರೆ. ಮತ್ತು ಸಿಲೆಬಸ್ ನೋಡ್ರಿ, ಒಂದನೇದಕ್ಕೆ ಟೈರ್ ಒನ್ ಎಕ್ಸಾಮ್ ಇದ್ದಿರ್ತೈತಿ ಮತ್ತು ಎರಡನೇದ ಟೈರ್ ಟು ಎಕ್ಸಾಮ್ ಇದ್ದಿರ್ತೈತಿ. ಇದು ಟೈರ್ ಒನ್ನದ ಜನರಲ್ ಅವೇರ್ನೆಸ್ನಲ್ಲಿ ನಲ್ವತ್ತು ಕ್ವಶನ್ಗಳು ಇದ್ದಿರ್ತವೆ ಮತ್ತು ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ನಲ್ಲಿ ಇಪ್ಪತ್ತು ಕ್ವಶನ್ಗಳು ಇದ್ದಿರ್ತವೆ ಮತ್ತು ನ್ಯೂಮ್ಯಾರಿಕಲ್ ಎಬಿಲಿಟಿಯಲ್ಲಿ ಇಪ್ಪತ್ತು ಕ್ವಶನ್ಗಳು ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ ಇಪ್ಪತ್ತೈದು ಕ್ವಶನು. ಇದ್ರ ಇದ್ರ ಜೊತೆಗೆ ಒನ್ ಬೈ ಫೋರ್ತ್ ಅಂದ್ರೆ ಜೀರೋ ಪಾಯಿಂಟ್ ಟೂ ಫೈವ್ ನಿಮಗೆ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರ್ತೈತಿ. ನೆಗೆಟಿವ್ ಮಾರ್ಕಿಂಗ್ ಹೆಂಗಪ್ಪ ಅಂತಂದ್ರೆ ಈಗ ನಾಲ್ಕು ಕ್ವಶನ್ ಏನಾದರೂ ತಪ್ಪು ತಪ್ಪಾದವು ಅಂದ್ರೆ ನಿಮ್ದು ರೈಟ್ ಆಗಿದ್ದ ಆನ್ಸರ್ ಕೂಡ ಇದಕ್ಕೆ ತಪ್ಪು ಆಕೈತಿ. ಈ ರೀತಿಯಾಗಿ ಕನ್ಸಿಡರ್ ಮಾಡಿರ್ತಾರೆ. ಟೋಟಲಾಗಿ ಒಂದು ನೂರು ಮಾರ್ಕ್ಸಿಗೆ ನಿಮ್ಗೆ ಎಕ್ಸಾಮ್ ಇದ್ದಿರ್ತೈತಿ. ನಿಮ್ಗೆ ಒನ್ ಅವರ್ ನಿಮಗೆ ಟೈಮಿಂಗ್ ಇದ್ದಿರ್ತೈತಿ. ಇದು ಟೈರ್ ಒನ್ ಎಕ್ಸಾಮ್ ಮತ್ತು ಮತ್ತು ಟೈರ್ ಟು ಎಕ್ಸಾಮ್ ನೋಡ್ಬೋದು.
ಈ ಥರ ತೆಳಗನ ಕೊಟ್ಟಾರ. ಇದಕ್ಕೆ basic of Engli English language, vocabulary, correct grammar ಮತ್ತು ಸೆಂಟೆನ್ಸ್ ಸ್ಟ್ರಕ್ಚರ ಮತ್ತು synonyms, antonyms, correct uses etcetera ಈ ರೀತಿಯಾಗಿ ನಿಮ್ಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಇದ್ದಿರ್ತೈತಿ. ಇದ್ರೊಳಗೆ ಕೂಡ ಐವತ್ತು ಮಾರ್ಕ್ಸ್ ಇದ್ದಿರ್ತೈತಿ. ಐವತ್ತು ಮಾರ್ಕ್ಸ ಐವತ್ತು ಕ್ವಶನ್ಗಳು ಇದ್ದಿರ್ತಾವೆ. ಟೋಟಲಾಗಿ ಐವತ್ತು ಮಾರ್ಕ್ಸ, ಐವತ್ತು ಕ್ವಶನ್ಗಳು, ಒಂದು ಕ್ವಶನ್ಗೆ ಒಂದು ಮಾರ್ಕ್ಸ. ಇದಕ್ಕೆ ಒನ್ ಅವರ್ ನಿಮಗೆ ಟೈಮಿಂಗನ್ನು ಕೊಟ್ಟಿರ್ತಾರೆ. ಈ ರೀತಿಯಾಗಿ ನಿಮ್ಗೆ ಎಕ್ಸಾಮಿನೇಷನ್ ಸಿಲೆಬಸ್ ಇದ್ದಿರ್ತೈತಿ. ವಯಸ್ಸಿನ ಮಿತಿ ನೋಡಿರಿ, ಮೊದಲೇ ತಿಳಿಸ್ಕೊಟ್ರು. ಮಿನಿಮಮ್ ಇದಕ್ಕೆ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ ಇಪ್ಪತ್ತೈದು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಇದ್ರ ಜೊತೆಗೆ ಎಸ್ ಸಿ ಎಸ್ ಟಿ ವರ್ಗದವ್ರಿಗೆ ಐದು ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ ಮತ್ತು ಒ ಬಿ ಸಿದವ್ರಿಗೆ ಮೂರು ವರ್ಷ ನಿಮಗೆ ಈ ರೀತಿಯಾಗಿ ನಿಮಗೆ ವಯಸ್ಸಿನ ಸಡಲಿಕೆ ಕೂಡ ಕೊಟ್ಟಿರ್ತಾರೆ. ಸ್ನೇಹಿತರೆ, ಅಪ್ಲಿಕೇಶನ್ ಚಾರ್ಜಸ್ ನೋಡ್ರಿ, ಇಲ್ಲಿ ನೋಡ್ಬೋದು, ಅಪ್ಲಿಕೇಶನ್ ಚಾರ್ಜಸ್ ಕೂಡ ಕೊಟ್ಟಿರ್ತಾರೆ. ಈಗ ಮೇಲ್ ವರ್ಗದ ಅಭ್ಯರ್ಥಿಗಳಿಗೆ ಮತ್ತು ಜನರಲ್, ಇ ಡಬ್ಲ್ಯೂ ಎಸ್ ಮತ್ತು ಒ ಬಿ ಸಿ ವರ್ಗದ ಅಭ್ಯರ್ಥಿಗಳಿಗೆ ನಿಮ್ಗೆ ಒಂದು ನೂರು ರೂಪಾಯಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇದ್ರ ಜೊತೆಗೆ ಐದುನೂರ ಐವತ್ತು ರೂಪಾಯಿ ನಿಮ್ಗೆ ಪ್ರೊಸೆಸಿಂಗ್ ಫೀ. ಇದು ಒಂದನೇದ ಎಕ್ಸಾಮಿನೇಷನ್ ಫೀ ನೂರು ರೂಪಾಯಿ ಇರ್ತೈತಿ ಮತ್ತು ಪ್ರೊಸೆಸಿಂಗ್ ಫೀ ಪ್ಲಸ್ ಐದುನೂರ ಐವತ್ತು ನಿಮ್ಗೆ ಪ್ರೊಸೆಸಿಂಗ್ ಫೀ, ಟೋಟಲ್ ಆಗಿ ಆರುನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಯಾರಿಗಂದ್ರೆ ಮೇಲ್ದವ್ರಿಗೆ ಮತ್ತು general, E W S, O B C ವರ್ಗದ ಅಭ್ಯರ್ಥಿಗಳಿಗೆ ಆರುನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸನ್ನು ಕೊಟ್ಟಿರ್ತಾರೆ. ಮತ್ತು ಇನ್ನುಳಿದಂಥ ಅಭ್ಯರ್ಥಿಗಳಿಗೆ ನಿಮಗೆ ಓನ್ಲಿ ನಿಮ್ಗೆ ಇದು ಎಕ್ಸಾಮಿನೇಷನ್ ಫೀ ಇರಂಗಿಲ್ಲ, ಕೇವಲ ನಿಮ್ಗೆ ಪ್ರೊಸೆಸಿಂಗ್ ಫೀ. ಟೋಟಲಾಗಿ ಇದಕ್ಕೆ ಐದುನೂರ ಐವತ್ತು ರೂಪಾಯಿ ಓನ್ಲಿ ಪ್ರೊಸೆಸಿಂಗ್ ಫೀ ಅಷ್ಟೇ ಕೊಟ್ಟಿರ್ತಾರೆ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಬಂದುಬಿಟ್ಟು ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಈ ಮತ್ತು ಅವ್ರದ್ದೇ ಆದಂಥ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ಈ ವೆಬ್ಸೈಟ್ ಮೂಲಕ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಬೇಕಾಗಿತ್ತಂದ್ರೆ ವೆಬ್ಸೈಟ್ ಇದ್ರ ಜೊತೆಗೆ ಈ ಪಿ ಡಿ ಎಫ್ ಎರಡೂ ಕೂಡ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತ ನೋಡ್ರಿ. ಇಲ್ಲಿ ನೀವು ಕೆಟಗರಿ ಇನ್ನೊಮ್ಮೆ ವೇಕೆನ್ಸಿ ಚೆಕ್ ಮಾಡ್ಕೋಬೋದು. ವೇಕೆನ್ಸಿ ಚೆಕ್ ಮಾಡ್ಕೊಂಡು ನಿಮ್ಮದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಡೈರೆಕ್ಟ್ ಹೋಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು.